ಹಿಂದೆ ಒಂದ್ ಕಾಲ ಇತ್ತಂತೆ, ನಾವೇನಾದ್ರೂ ತಪ್ಪು ಮಾಡಿದ್ರೆ ಭಗವಂತ ನಮ್ಮ ಮಕ್ಳಿಗೋ ನಮ್ಮ ಮೊಮ್ಮಕ್ಳಿಗೋ ಶಿಕ್ಷೆ ಕೊಡ್ತಾನೆ ಅಂತ ಹೇಳ್ತಿದ್ನಂತೆ ಭಗವಂತ. ಆಶ್ರಮಕ್ಕೆ ಬರ್ತಿರ್ತಕ್ಕಂಥ ವ್ಯಕ್ತಿಗೆ ಇಬ್ರು ಗಂಡ್ ಮಕ್ಳಿದ್ದಾರೆ. ಸೊ ಮೈಸೂರಲ್ಲಿ ತುಂಬಾ ಚೆನ್ನಾಗಿದ್ದಾರೆ ಅಂತ ಕೇಳ್ಪಟ್ಟೆ ಇವಾಗ ತಾನೆ. ಬಟ್ ಆದ್ರೆ ಇವತ್ತು ಆ ವ್ಯಕ್ತಿಗೆ ಬಂದ ದುರ್ಸ್ಥಿತಿ ನೋಡಿದ್ರೆ ಬರೋಬ್ಬರಿ 25 ವರ್ಷಗಳಿಂದ ಮನೆಗೆ ಹೋಗಿಲ್ವಂತೆ. ಆದ್ರೆ ಇವಾಗ ಹೋದ್ರಂತೆ. ಏನಾಯ್ತು ಮುಂದೆ ಅವ್ರ ಕತೆ ನೋಡೋಣ.
ಮದುವೆ ಆಗಿ ಮಕ್ಳು ಉಡ್ಸ್ಬಿಟ್ಟು ಈ ಬಂದ್ಬಿಟ್ಟವ್ರೆ.
ಹೌದು ಹೌದೌದೌದೌದು,
ಅವ್ರಿಗೆ ಏನ್ ಅನ್ಬೇಕು ಅನ್ಸ್ಬೇಕು, ಇಬ್ರು ಮಕ್ಳು ಸಾಕಿ ಅವರಮ್ಮ ಎಷ್ಟು ಕಷ್ಟಪಟ್ಟಿರ್ಬೇಕು.
ಪಟ್ಟಿರ್ತಾರೆ. ಇವ್ರು ಯಾರು ಸಂಬಂಧಿಗಳಲ್ಲ, ಆದ್ರೂ ಕೂಡ ಈ ವ್ಯಕ್ತಿಗೆ ಬರೋಬ್ಬರಿ 80,000 ರೂಪಾಯಿ ಖರ್ಚು ಮಾಡಿದಾರಂತೆ.
ನೋಡ್ಕೊಳಕ್ಕಾಗಲ್ಲ, ಎಲ್ಲಾರು ಸೇರ್ಕೊಳ್ಳಪ್ಪ, ಆಶ್ರಮಕ್ಕೆ ಸೇರ್ಕೊಬಿಡು.
ಒಂದೆರಡು ಫ್ಲಾಟು, ಒಂದೆರಡು ಕಾರು, ಏನಾದ್ರೂ 1 ಕೋಟಿ ದುಡ್ಡಿದ್ರೆ ಮುಲಾಜಿಲ್ದಂಗೆ ಇವ್ರನ್ನ ಕರ್ಕೊಂಡೋಗಿ ನಮ್ ಡ್ಯಾಡಿ ಅನ್ಬಿಟ್ಟು ಕಿರೀಟ ಹಾಕ್ಬಿಟ್ಟಿರೋರು.
ಕರ್ಕೊಂಡು
ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು janasnehi ಎಂದಿಗೂ ಕಳೆದುಕೊಳ್ಳುವುದಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಬೇಕು. ಕಾರಣ ಏನಂತ ಹೇಳಿದ್ರೆ, ಇವತ್ತು ನಮ್ಮ ಸಮಾಜ ಯಾವ ರೀತಿ ಬದಲಾಗ್ತಾ ಇದೆ ಅಂದ್ರೆ, ಹಿಂದೆ ಒಂದ್ ಕಾಲ ಇತ್ತಂತೆ, ನಾವೇನಾದ್ರೂ ತಪ್ಪು ಮಾಡಿದ್ರೆ ಭಗವಂತ ನಮ್ಮ ಮಕ್ಳಿಗೋ ನಮ್ಮ ಮೊಮ್ಮಕ್ಳಿಗೋ ಶಿಕ್ಷೆ ಕೊಡ್ತಾನೆ ಅಂತ ಹೇಳ್ತಿದ್ನಂತೆ ಭಗವಂತ. ಸೊ ಇವತ್ತಿನ ಜನ್ರೇಷನ್ ಹೆಂಗಪ್ಪ ಇದೆ ಅಂದ್ರೆ, ನಾವೇನಾದ್ರೂ ತಪ್ಪು ಮಾಡಿದ್ರೆ ನಾವೇನಾದ್ರೂ ತಪ್ಪು ಮಾಡಿದ್ರೆ ಅದರ ಸಂಪೂರ್ಣ ಕಷ್ಟವನ್ನ ನಾವೇ ಈ ಭೂಲೋಕದಲ್ಲೇ ಅನುಭವಿಸಿ ಕೊನೆಗಾಲದಲ್ಲಿ ನರಳುವಂತ ಪರಿಸ್ಥಿತಿ ಕೂಡ ಬರ್ಬೋದು. ಸೊ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಆಶ್ರಮಕ್ಕೆ ಬರ್ತಿರ್ತಕ್ಕಂಥ ವ್ಯಕ್ತಿಗೆ ಇಬ್ರು ಗಂಡ್ಮಕ್ಳಿದ್ದಾರೆ. ಸೊ ಮೈಸೂರಲ್ಲಿ ತುಂಬಾ ಚೆನ್ನಾಗಿದ್ದಾರೆ ಅಂತ ಕೇಳ್ಪಟ್ಟೆ ಇವಾಗ ತಾನೆ. ಬಟ್ ಆದ್ರೆ ಇವತ್ತು ಆ ವ್ಯಕ್ತಿಗೆ ಬಂದ ದುರ್ಸ್ಥಿತಿ ನೋಡಿದ್ರೆ ಬಹಳ ಬೇಜಾರಾಗತ್ತೆ. ಇದರಲ್ಲಿ ತಪ್ಪು ಯಾರ್ದು ಸರಿ ಯಾರ್ದು ಅಂತ ನೀವು ಡಿಸೈಡ್ ಮಾಡಿ. ಬರೋಬ್ಬರಿ 25 ವರ್ಷಗಳಿಂದ ಮನೆಗೆ ಹೋಗಿಲ್ವಂತೆ, ಆದ್ರೆ ಇವಾಗ ಹೋದ್ರಂತೆ. ಏನಾಯ್ತು ಮುಂದೆ ಅವ್ರ ಕತೆ ನೋಡೋಣ. ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಯಾಕೆ ಪ್ರತಿಯೊಂದು ವಿಡಿಯೋನ ನಿಮ್ ಮುಂದೆ ಇಡ್ತೀವಿ ಅಂದ್ರೆ, ಸಮಾಜದಲ್ಲಿ ಸಾಕಷ್ಟು ಜನರ ಕಷ್ಟ ಹೇಗಿರುತ್ತೆ, ನಿಮ್ಮ ಜೀವನದಲ್ಲಿ ಕನಿಷ್ಠ ಪಕ್ಷ ಬದಲಾವಣೆ ಅಂತ ಆದ್ರೆ ಏನ್ ಮಾಡ್ಕೋಬಹುದು ನೀವು ಅನ್ನೋದನ್ನ ನಿಮ್ಗೆ ತಿಳಿಸೋದಕ್ಕೋಸ್ಕರ. ಸೊ ಪ್ರತಿಯೊಬ್ರು ತಪ್ಪದೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ನೀವೇನಾದ್ರೂ ತಪ್ಪು ಮಾಡ್ತಾ ಇದ್ದೀರಾ, ಹಾಗಾದ್ರೆ ಇವತ್ತಿಂದನೇ ಸರಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಸೊ ಬನ್ನಿ ದಯವಿಟ್ಟು. ಸೊ ಇವ್ರು ಇವಾಗ ಆ ವ್ಯಕ್ತಿಯನ್ನ ಕರ್ಕೊಂಡ್ ಬಂದಿದ್ದಾರೆ. ಸೊ ನೋಡೋಣ ಯಾರು ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಸಂಪೂರ್ಣ ಮಾಹಿತಿನ ಅವ್ರ ಬಾಯಲ್ಲೇ ಕೇಳಿ ತಿಳ್ಕೊಳ್ಳೋಣ. ಬಟ್ ಆದ್ರೆ ಇಂಥ ಒಂದು ದುರ್ಸ್ಥಿತಿ ಯಾರಿಗೂ ಬರಬಾರ್ದು. ನಮಸ್ತೆ ಸರ್.
ನಮಸ್ತೆ ಸರ್.
ಸ್ನೇಹಿತರೆ, ಇಲ್ಲಿ ನೋಡ್ತಿರ್ತಕ್ಕಂಥ ವ್ಯಕ್ತಿ ಅಂದ್ರೆ ಇಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ರು ನೋಡ್ಬೇಕು. ಇವ್ರಿಗೆ ಯಾವುದೇ ರೀತಿ ಸಂಬಂಧ ಇಲ್ಲ.
ಸ್ನೇಹಿತರೆ, ನಮ್ಗೇನಾದ್ರೂ ಕಷ್ಟ ಅಂತ ಬಂದ್ಬಿಟ್ರೆ ನಿಜವಾಗ್ಲೂ ರಕ್ತ ಸಂಬಂಧಿಗಳಂತೂ ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ರಸ್ತೆಯಲ್ಲಿ ಸಿಗುವಂತ ಸಂಬಂಧಿಗಳು ಖಂಡಿತವಾಗ್ಲೂ ಸಹಾಯ ಮಾಡ್ತಾರೆ, ಸಹಕಾರ ಕೊಡ್ತಾರೆ, ಆಶೀರ್ವಾದ ಮಾಡ್ತಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಈ ವ್ಯಕ್ತಿ ಹೆಸರು, ತಮ್ಮ ಹೆಸರು ಸರ್?
ಶಿವಣ್ಣ.
ಶಿವಣ್ಣ ಅಂತ. ನೋಡಿ, ಇವರು ಶಿವಣ್ಣ ಅಂತ.
ಅಳಬೇಡ ಅಳಬೇಡ.
ಇವ್ರು ಇವತ್ತು ಬೀದಿಲಿ ಸಿಕ್ಕಿದ್ದಾರೆ. ಬಟ್ ಆದ್ರೆ ಇವ್ರು ಯಾರು ಸಂಬಂಧಿಗಳಲ್ಲ. ಆದ್ರೂ ಕೂಡ ಈ ವ್ಯಕ್ತಿಗೆ ಬರೋಬ್ಬರಿ 80,000 ರೂಪಾಯಿ ಖರ್ಚು ಮಾಡಿದಾರಂತೆ. ಸೊ ನೋಡೋಣ ಅದೇಗೆ 80,000 ರೂಪಾಯಿ ಖರ್ಚಾಯ್ತು. ಆ ಸಂಬಂಧ ಇಲ್ಲ ಅಂದ್ರೂ ಕೂಡ ಅವ್ರು 80,000 ಯಾಕೆ ಖರ್ಚು ಮಾಡಿದ್ರು? ಸೊ ನೋಡೋಣ. ಸೊ ದಯವಿಟ್ಟು ಪ್ರತಿಯೊಬ್ರು ಈ ವಿಡಿಯೋನ ನೋಡ್ಬೇಕು, ವಿಡಿಯೋ ಶೇರ್ ಮಾಡ್ಬೇಕು. ಅವ್ರಿಗೆ ಕಂಪ್ಲೀಟ್ ಆಗಿ ಸ್ಟ್ರೋಕ್ ಆಗಿದೆ. ಸೊ ನಡೆಯೋದಕ್ಕೂ ಕೂಡ ತುಂಬಾ ಕಷ್ಟ ಇದೆ. ಸರ್ ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ, ಇಲ್ಲೇ ಕೂತ್ಕೊಳ್ಳಿ, ಬನ್ನಿ ನಾ ಕೂತ್. ಶಿವಣ್ಣ ಅವರೇ ನಮಸ್ಕಾರ.
ಹೇಳಿ ಸರ್.
ಯಾವ ಊರು ನಿಮ್ದು?
ಮೈಸೂರು ಸಿಟಿನೇ ಸರ್, ಸಿಟಿನೇ.
ಮೈಸೂರು ಹತ್ರ ಯಾವ ಊರು? ಹಾ, ಸಿಟಿನಾ? ಹಾ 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 ಹಾ. ಏನ್ ಕೆಲಸ ಮಾಡ್ತಿದ್ರಿ ನೀವು?
ಫ್ಯಾಕ್ಟ್ರಿ ಹೋಗ್ತೀವಿ,
ಏನಾಗಿದೆ ನಿಮ್ಗೆ?
ಅದು ಶೋ ಕೊಡ್ತೀವಿ.
ಸ್ಟ್ರೋಕ್ ಆಗಿ ಓಡಾಡಕ್ ಆಗ್ತಾ ಇಲ್ಲ, ಕೈ ಕಾಲು ಮೂಮೆಂಟ್ ಇಲ್ಲ, ಫುಲ್ ಡೆಡ್.
ಇಲ್ಲ, ಮೂರು
ಮದ್ವೆ ಆಗಿದೆಯಾ ನಿಮ್ಗೆ?
ಮದುವೆ ಆಗಿದೆ,
ಎಷ್ಟು ಮದ್ವೆ ಆಗಿದೆ?
ಇಬ್ಬರು ಗಂಡು ಮಕ್ಕಳವ್ರೆ.
ಇಬ್ಬರು ಗಂಡು ಅಲ್ಲ, ಒಂದೇ ಮದ್ವೆನಾ ಎರಡು ಮದ್ವೆನಾ?
ಒಂದು ಒಂದು ಒಂದು
ಹೌದಾ? ಸ್ಟೋರಿ ಈಗ ನನ್ ಕೇಳ್ಪಟ್ಟಂಗೆ ಎರಡು ಮದ್ವೆ ಅಂತ ಹೇಳಿದ್ರು.
ಜನ ಹೇಳ್ತಾರಿಲ್ಲ.
ಒಂದೇ ಮದ್ವೆ, ಒಂದೇ ಅಲ್ಲ ಕೇಳಿದೆ, ಬೇಜಾರಾಗ್ಬೇಡಿ.
ಇಲ್ಲ ಇಲ್ಲ
ಶಿವಣ್ಣ ಅವರು ಮ್ಯಾರೇಜ್ ಆಗಿದಾರಂತೆ. ಸೊ ಮ್ಯಾರೇಜ್ ಆಗಿ ಇಬ್ರು ಗಂಡು ಮಕ್ಳಿದ್ದಾರೆ ಅವ್ರಿಗೆ. ಆದ್ರೂ ಕೂಡ ಇವತ್ತು ಅವ್ರಿಗೆ ಇಂಥ ದುರ್ಸ್ಥಿತಿ ಬಂದಿದೆ, ಗೊತ್ತಿಲ್ಲ ಯಾಕೆ ಅಂತ. ಸರ್, ಇವರು ಎಲ್ಲಿದ್ರು, ಏನ್ ಕತೆ ಇವ್ರದ್ದು?
ಇವರು ಕೊರೋನಾ ಟೈಮಲ್ಲಿ ಫ್ಯಾಕ್ಟ್ರಿಗೆ ಹೋಗ್ತಾಯಿದ್ರು.
ಹ್ಮ್
ಅವಾಗ ಕೊರೋನಾ ಬಂದಾಗ ಫ್ಯಾಕ್ಟ್ರಿ ಮುಚ್ಚೋಯ್ತು ಇವ್ರದ್ದು.
ಹ್ಮ್
ಆವಾಗ ನಮ್ಮ ಅಂಗಡಿಗೆ, ಆವಾಗ ನಮ್ಮ ಚಿಕನ್ ಅಂಗಡಿ ಬರ್ತಾಯಿದ್ರು, ಹೋಯ್ತಾಯಿದ್ರು.
ಹ್ಮ್
ಏನೋ ಸ್ವಲ್ಪ ಖರ್ಚಿಗೆ ಊಟ ಇಲ್ಲ ಏನಿಲ್ಲ ಅಂದಾಗ ಬರ್ತಾಯಿದ್ರು.
ಹ್ಮ್
ಏನೋ ಒಂಚೂರು ಏನೋ ಮಾಡ್ಕೊಂಡಿರ್ಲಿ, ಸ್ವಲ್ಪ ಹೆಲ್ಪ್ ಮಾಡ್ತಾ ಇಟ್ಕೊಂಡಿದ್ವಿ.
ಹೆಲ್ಪ್ ಮಾಡ್ತಾ ಇದ್ರು, ಅದಕ್ಕೆ ನೀವು ಇಟ್ಕೊಂಡಿದ್ರಿ. ಇವಾಗ ಏನಾಯ್ತು ಅವ್ರಿಗೆ ಸಡನ್?
ಇವಾಗ ಒಂದೊಂದು ವರ್ಷದ ಬಿಟ್ಟಿದ್ರು, ನಮ್ಮ ಹತ್ರ ಇರಲಿಲ್ಲ, ಎಲ್ಲ ಹೋಗಿದ್ರು.
ನಿಮ್ಮ ಹತ್ರ ಇರ್ಲಿಲ್ಲ. ಹಾ ಹಾ
ಆಮೇಲೆ ಇದ್ಕಿದ್ದಂಗೆ ಈಗ ಏನೋ ಪಾರ್ಕ್, ನಮ್ಮ ಅಂಗಡಿ ಎದುರುಗಡೆ ಪಾರ್ಕ್ ಇದೆ, ಅವಾಗ ಇದ್ಕಿದ್ದಂಗೆ ಏನೋ ಸ್ವಲ್ಪ ಸ್ಟ್ರೋಕ್ ಹೊಡೆದೋಯ್ತು.
ಹಾ ಹಾ
ಯಾರೋ ಬಂದು ನಮ್ಗೆ ಗೊತ್ತಿರೋರು ಬಂದು ಹೇಳಿದ್ರು, ಸರ್ ಹಿಂಗಾಗಿದೆ ನಿಮ್ಮ ಅಂಗಡಿಲಿ ಇದ್ರಲ್ಲ ಹಿಂಗಾಗಿದೆ ಅಂತ.
ಹಾ ಹಾ.
ನಾವು ಕರ್ಕೊಂಬಂದು ಏನೋ ಇದ್ರಲ್ಲ ಅಂತ ಮಾನವೀಯತೆಯಿಂದ ಹಾಸ್ಪಿಟ್ಲಿಗೆಲ್ಲ ಖರ್ಚು ಮಾಡಿ ನೋಡಿ ನೋಡಿ ರಿಪೋರ್ಟ್ MRI scan ಎಲ್ಲ ಸರ್ ಒಂದು 80,000 80-85,000 ಆಗಿದೆ.
ಎಷ್ಟು ಖರ್ಚಾಯ್ತು ಸರ್ ಇವಾಗ? ಹಾ ಸರ್, 80,000 ಖರ್ಚು ಮಾಡಿದ್ರಲ್ಲ, ಇವ್ರಿಗೆ ಖರ್ಚು ಮಾಡಿದ್ರೆ ನಿಮ್ಗೆ ರಿಟರ್ನ್ ಬರಲ್ಲ ಅಂತ ಗೊತ್ತಿತ್ತು ತಾನೆ?
ಎಲ್ಲ ಪ್ರತಿಯೊಂದು ಮಾಡಿಸಿದ್ವಿ. ಹಾಂ, ಏನೋ ಮಾನವೀಯತೆ ಈಗ ಇದ್ರಲ್ಲ, ಏನೋ ಈಗ ನಮ್ಮ ಅಪ್ಪ ಅಮ್ಮದಿರು ಮಾಡಿದ್ರೆ ಏನೋ ಈ ಪಾಪ ಇವರು ನಮ್ಮ ತಂದೆ ಥರನೇ ಇದ್ರು, ಮಾಡಿದ್ವಿ.
ಹಾ, ಅದ. ಹಾ, ಸೊ
ಆಮೇಲೆ ನಾವು ಮೈಸೂರಿಗೆ ಮಕ್ಳು ತಾವು ಕರ್ಕೊಂಡೋಗಿದ್ವಿ,
ಹಾ, ಓ, ಇವ್ರ ಮಕ್ಳ ಮನೆಗೆ ನೀವು ಕರ್ಕೊಂಡು ಹೋದ್ರಾ?
ನಾವು ಕರ್ಕೊಂಡೋಗಿದ್ವಿ.
ಹಾ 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 ಹಾ.
ಇವ್ರನ್ನೇ ಕೇಳಿ ಅವಾಗ ಏನಂದ್ರು ನೀವೇ ಹೇಳ್ರಿ.
ಬೇಡ.
ಏನಂದ್ರು, ಮಕ್ಳ ಮನೆಗೆ ಕರ್ಕೊಂಡೋಗಿದ್ರಾ?
ಹ್ಞೂ, ಬಂದು ಅವರು ಬಂದು ಇವರು ಬಂದಿದ್ರು.
ಓ, ನಿಮ್ಮ ಮನೆಗೆ ಮಕ್ಳ ಮನೆಗೆ ಕರ್ಕೊಂಡೋಗಿದ್ರು.
ಹಾಂ, ಆಗಲ್ಲ,
ಏನಂದ್ರು? ಏನಕ್ಕಾಗಲ್ಲಂತೆ?
ನೋಡ್ಕೊಳಕ್ಕಾಗಲ್ಲ, ಎಲ್ಲಾರು ಸೇರ್ಕೊಳಪ್ಪ, ಆಶ್ರಮಕ್ಕೆ ಸೇರ್ಕೊಬಿಡು.
ಹಾ, ಯಾರು ಸೇರ್ಸ್ಕೊತಾರೆ ಮಕ್ಳೆಲ್ಲ ಇದ್ರೆ?
ಅವ್ರು ಹೇಳಿ
ಅಲ್ಲ, ಮಕ್ಳಿದ್ರೆ ಯಾರು ಆಶ್ರಮಕ್ಕೆ ಸೇರ್ಸ್ಕೊಳಲ್ವಲ್ಲ?
ಏನಕ್ಕೆ ಅಂತ ಹೇಳ್ಬೇಕು. ಏನಂದ್ರು?
ಆಗಲ್ಲ ಅಂದರು.
ಹಾ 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 ಸರಿ.
ಬೇಡ ನಮಗೆ ತಂದೆನೇ ಬೇಡ,
ಹಾ ಹಾ ಹಾ
ಇಲ್ಲ ಅಂತ ತಿಳ್ಕೊತೀವಿ ಅಂದರು.
ಇಲ್ಲ
ಏನಂದ್ರು?
ಇಲ್ಲ ಅಂತ ತಿಳ್ಕೊಂಡಿದ್ದೀವಿ. ಆಯ್ತು.
ನಿಮ್ಮನ್ನ ಇಲ್ಲ ಅಂತ ತಿಳ್ಕೊಂಡಿದೀವಿ ಅಂತ ಅಂದ್ರ? ಕೇಳ್ಕೊಬೇಕಾಯ್ತು, ಯಾಕೆ ನನ್ಗೆ ಹಂಗಂತೀರಾ, ನಾನ್ ನಿಮ್ಮ ಅಪ್ಪ ಅಲ್ವೇನಪ್ಪ ಅಂತ ಹೇಳ್ಬೇಕಾಯ್ತು ನೀವು. ಹ್ಮ್.
ಸರ್, 25 ವರ್ಷ ನೀವು ಹೋಗಿಲ್ಲ ಅವರು.
ಓಹೋ, ಇಲ್ಲಿ ವಿಷಯ 25 ವರ್ಷದಿಂದ ನೀವು ಮಕ್ಳ ಮನೆಗೆ ಹೋಗಿಲ್ಲ.
ಹೋಗಿಲ್ಲ ಹೋಗಿ.
ಈಗ ಸಡನ್ ಆಗಿ ಹೋದ್ರೆ, ಚೆನ್ನಾಗಿದ್ದಾಗ ಆರೋಗ್ಯ ಚೆನ್ನಾಗಿದ್ದಾಗ ನೀವು ಹೋಗ್ಲಿಲ್ಲ, ಈಗ ಆರೋಗ್ಯ ಕೆಡಿಸ್ಕೊಂಡು ನಾನು ನನ್ನ ಮಕ್ಳು ಅಂತ ಹೋದ್ರೆ ಸೇರ್ಸ್ಕೊಂತಾರ ಯಜಮಾನ್ರೆ? ಇದು ನಿಮ್ದು ತಪ್ಪು ತಾನೆ? ತಪ್ಪ ಸರಿನಾ? ತಪ್ಪಲ್ವಾ? ಈಗ ನಾವು ಅವ್ರನ್ನ ಫೋರ್ಸಬಲಿ ಇಲ್ಲಿ ನಿಮ್ಮ ಅಪ್ಪ ಅಮ್ಮನ ಯಾಕಪ್ಪ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಕ್ ಬರಲ್ಲ, ಯಾಕಂದ್ರೆ 25 ವರ್ಷಗಳಿಂದ ನೀವು. ಬಟ್ ಆದ್ರೂ ಮಾನವೀಯತೆಯಿಂದ ಒಂದ್ ಮಾತು ಹೇಳ್ಬೋದು ನಾನು, ಅವ್ರು ಏನೇ ಮಾಡಿದ್ರು ಕೂಡ ಅಪ್ಪ ಅಪ್ಪನೇ.
ಪಪ್ಪನೇ.
ಸೊ ಕೊನೆ ಪಕ್ಷ ನಾವು ಭಗವಂತ ಏನ್ ಹೇಳ್ತಾರೆ ಅಂದ್ರೆ, ನಿನ್ನ ಶತ್ರುಗಾದ್ರೂ ಕೊನೆಗಾಲದಲ್ಲಿ ಕೈ ಹಿಡಿ ಅಂತ ಹೇಳ್ತಾನೆ ದೇವರು ಅಲ್ವಾ? ಸೊ ಆ ಒಂದು ನಿಟ್ಟಿನಲ್ಲಾದ್ರೂ ಅವರ ತಂದೆಗೆ ಕನಿಷ್ಠ ಪಕ್ಷ ಎಲ್ಲಾದ್ರೂ ಇರೋದಕ್ಕೆ ವ್ಯವಸ್ಥೆನೋ ಅಲ್ಲ ಊಟಕ್ಕೆ ವ್ಯವಸ್ಥೆನೋ ಕೊನೆಗಾಲದಲ್ಲಿ ಮಾಡ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ.
ಅವ್ರ ಅಕ್ಕ ತಂಗಿದಿರು ಇರ್ಸ್ಕೊಳಕ್ಕೆ ಇಷ್ಟಪಟ್ಟಿದ್ರು.
ಹಾ.
ಮಗ ಬಂದು ಬಿಲ್ಕುಲ್ ಯಾರು ಇರ್ಸ್ಕೊಂಡ್ ಕೂಡ್ದಿಲ್ಲಿ, ಯಾರ ಮನೆಗೂ ಬಿಡ್ಕೊಡು ನೀವು, ಹೆಂಗ್ ನಮ್ಮನ್ನ ಕೇಳ್ದಾರ ಹೆಂಗ್ ಕರ್ಕೊಂಬಂದ್ರ ನೀವು ಅಂತಂದ್ರು.
ಹ್ಮ್ ಹ್ಮ್ ಹ್ಮ್
ನಾವು ಆಮೇಲೆ ಬಂದವರೆಲ್ಲ ಯಾರ್ಯಾರೋ ಬಂದರು, ಸಂಬಂಧಿಕರೆಲ್ಲ ಬಂದರು, ಯಾರ್ಯಾರೋ ಒಬ್ರು ಇರ್ಸ್ಕೊಂತಾರೆ ಅಂತ ನಾವು ನೋಡ್ದೋ, ಯಾರು ಇರ್ಸ್ಕೊಂಡ್ಲಿಲ್ಲ,
ಹ್ಮ್. ಈಗ ಏನನ್ನ ರೋಡಲ್ಲಿ ಹೆಚ್ಚು ಕಮ್ಮಿ ಆಯ್ತಪ್ಪ,
ಯಾರು ಇರ್ಸ್ಕೊಂಡ್ಲಿಲ್ಲ, ಕಳಿಸ್ಬಿಟ್ರೆಲ್ಲ.
ಎಲ್ಲ ಕಳ್ಸ್ಬಿಟ್ರು, ಈಗ ಆಯ್ತು ಆಶ್ರಮಕ್ಕೆ ತಂದು ಬಿಡ್ತಾ ಇದೀರಾ, ನಾಳೆ ಹೆಚ್ಚು ಕಮ್ಮಿ ಆಯ್ತು, ಯಾರು ಜವಾಬ್ದಾರರು?
ಹ್ಞೂ ಹ್ಞೂ ಈಗ ನೋಡ್ತಾ ಇಲ್ಲ, ನೋಡ್ತಾ ಇಲ್ಲ.
ನಾನು ಅವ್ರ ಮಕ್ಳ ಮುಖನೂ ನೋಡ್ತಾ ಇಲ್ಲ, ನಿಮ್ ಮುಖನೂ ನೋಡ್ತಾ ಇಲ್ಲ, ಆಯ್ತಾಯ್ತಾ?
ಹ್ಞೂ
ನೀವು ನನ್ನ ಫಾಲೋ ಮಾಡ್ತಿರ್ಬೋದು, ಲೈಕ್ ಕೊಡ್ತಿರ್ಬೋದು, ಅದಲ್ಲ, ನಾನು ನಿಮ್ ಮುಖನೂ ನಾನು ನೋಡ್ತಾ ಇಲ್ಲ, ಅವ್ರ ಮಕ್ಳ ಮುಖನೂ ನೋಡ್ತಾ ಇಲ್ಲ, ಆ ವ್ಯಕ್ತಿ ಮುಖ ನೋಡ್ತಾ ಇದ್ದೀನಿ.
ಹಾಂ, ಕರೆಕ್ಟ್.
ಯಾಕೆ ನೋಡ್ತಾ ಇದ್ದೀನಿ ಅಂದ್ರೆ, ಸ್ಟ್ರೋಕ್ ಆಗಿದೆ, ರಸ್ತೆಯಲ್ಲಿ ಮಲ್ಗೋದು ತುಂಬಾ ಕಷ್ಟ ಆಗತ್ತೆ.
ಹ್ಞೂ
ಕರೆಕ್ಟ್ ಅಣ್ಣ ನಾನು ಹೇಳ್ತಿರೋದು?
Correct correct.
ಆ ಒಂದ್ ನಿಟ್ಟಿನಲ್ಲಿ ನಾನು ಅವ್ರಿಗೆ ಆಶ್ರಯ ಕಲ್ಪಿಸ್ಕೊಡ್ಬೋದು.
ಹ್ಞೂ
ಸೊ ನಾನ್ ಕೇಳ್ತಿರೋ ಪ್ರಶ್ನೆ ಏನಪ್ಪಾ, ನಾಳೆ ಅವ್ರ ಮಕ್ಕಳು ಸೇರ್ಸ್ಕೊಳಕ್ ರೆಡಿ ಇಲ್ಲ, ನಾಳೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರರು?
ಹೇಳಿ ಸ್ವಾಮಿ.
ಈಗ ನಾಳೆ ಹೆಚ್ಚು ಕಮ್ಮಿ ಆಯ್ತು, ಅವ್ರ ಮಕ್ಳು ಬರಲ್ಲ ಅಂದಾಗ ನಾನು ನಿಮ್ಗೆ ಫೋನ್ ಮಾಡ್ಬೇಕಲ್ವಾ ಸರ್?
ಅವ್ರು ಅವ್ರು ಮಾಡಿ ಆಯ್ತು, ಏನು ನಾವೇ ನೋಡ್ಕೊಂತೀವಿ, ಅವರು ನಮ್ಮ ಮಗಂಗೂ ನಾವು ತಲುಪಿಸ್ತೀವಿ ವಿಷಯ ಏನೇ ಆದ್ರೂ.
ಮಾಡ್ಬೇಕು. ಅವಾಗ ಮುಂದಿಂದೆಲ್ಲ ನೀವು ನೋಡ್ಕೊಳ್ಳೋದು ರೆಡಿ ಇದ್ದೀರಾ ಅಷ್ಟೇ ನಾನು ಕೇಳ್ತಾ ಇರೋದು. ಹಾ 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 ಹ್ಮ್
ಆಮೇಲೆ ಮುಂದಿನ ವಿಷಯ ನಾವೇನು ಮಾಡ್ಕೋಬೇಕು ನಾವು ಈಗ ನಾವು ಸ್ಟೇಷನಿಂದನೂ ಎಲ್ಲ ತಂದಿದ್ದೀವಿ.
ಹೌದು ನೋಡಿ, ಕೊಡಿ ಇಲ್ಲಿ. ಸ್ನೇಹಿತರೆ, ಇವರು ಮೈಸೂರಿಗೆ ಕರ್ಕೊಂಡು ಹೋಗ್ತಾರೆ ಅವ್ರ ಮಕ್ಳಿರೋ ಮನೆಗೆ. ಬಟ್ ಅವ್ರ ಮಕ್ಳು ಯಾಕೆ ಸೇರ್ಸ್ಕೊಂಡಿಲ್ವೋ ಕಾರಣ ನನಗೆ ಗೊತ್ತಿಲ್ಲ. ಆದ್ರೆ ಇವರು ಸ್ಟೇಷನ್ಗೆ ಕರ್ಕೊಂಡೋಗಿ ಒಂದು ಮಾನವೀಯತೆ ದೃಷ್ಟಿಯಿಂದ ಸ್ಟೇಷನ್ ಇಂದ ಲೆಟರ್ ಕೂಡ ಮಾಡಿಸ್ಕೊಂಡು ಇಲ್ಲಿವರೆಗೂ ಕರ್ಕೊಂಡ್ ಬಂದಿರ್ತಾರೆ. ಏನಪ್ಪ ವಿಷಯ ಏನಪ್ಪಾ ಅಂದ್ರೆ, 25 ವರ್ಷಗಳಿಂದ ಮಕ್ಕಳ ಹತ್ರ ಬಾಂಡಿಂಗ್ ಇಲ್ಲ, ಅಂದ್ರೆ ಸಂಬಂಧ ಇಲ್ಲ ಇವ್ರಿಗೆ. ಆದ್ರೆ ಅವರು ಈಗ ಹೋಗಿರೋದ್ರಿಂದ ಅವ್ರು ಯಾಕೆ ನಿರಾಕರಿಸಿದ್ರು ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಗೊತ್ತಿಲ್ಲ. ಆದ್ರೂ ಕೂಡ ಒಂದು ಮಾನವೀಯತೆ ದೃಷ್ಟಿಯಿಂದ ನಾವು ಆಶ್ರಯ ಕೊಟ್ಟಿರ್ತೀವಿ. ನಾನು ಒಂದೇ ಒಂದು ರಿಕ್ವೆಸ್ಟ್ ಈ ವಿಡಿಯೋದಲ್ಲಿ ಏನ್ ಮಾಡ್ಕೊಳ್ತೀನಿ ಅಂದ್ರೆ, ದಯವಿಟ್ಟು ಸಾಯೋ ಅಂತ ಪರಿಸ್ಥಿತಿಲಿ ಇರ್ತಕ್ಕಂಥ ನಿಮ್ಮ ತಂದೆನ ನೋಡಿ ನೀವು ಕಟಕರಾಗ್ಬೇಡಿ. ದಯವಿಟ್ಟು ಒಂದು ಮಾನವೀಯತೆ ದೃಷ್ಟಿಯಿಂದ ಆದ್ರೂ ಈ ವಿಡಿಯೋ ನೋಡಿದ ತಕ್ಷಣ ಕನಿಷ್ಠ ಪಕ್ಷ ಎಷ್ಟು ದಿನ ಇರ್ತಾರೋ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಸ್ಟ್ರೋಕ್ ಆಗಿ ತುಂಬಾ ವನವಾಸ ಬೀಳ್ತಾ ಇದ್ದಾರೆ. ಸೊ ದಯವಿಟ್ಟು ನಿಮ್ಮ ಮನೆಗೋ ಅಥವಾ ನಿಮ್ಮ ಫ್ರೆಂಡ್ಸ್ ಮನೆಗೋ ಅಥವಾ ನಿಮ್ ಯಾರಾದ್ರೂ ಫ್ಯಾಮಿಲಿಯಲ್ಲಿ ಗೊತ್ತಿರೋರ್ ಮನೆಗೋ ಕರ್ಕೊಂಡೋಗಿ ಇರೋಷ್ಟು ದಿನ ನೋಡ್ಕೊಳ್ಳಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ ನಿಮ್ಮ ಹತ್ರ. ಯಾಕಂತ ಹೇಳಿದ್ರೆ ತುಂಬಾ ಬೇಜಾರಾಗುತ್ತೆ ಇದು, ಯಾಕಂದ್ರೆ ತುಂಬಾ ಬೇಜಾರಾಗುತ್ತೆ. ಎಲ್ಲಾರು ಇದ್ದು ಬೀದಿಗೆ ಬೀಳೋದು ಬಹಳ ಅನ್ಯಾಯ ಇದು. ಎಲ್ಲ ಯಾರು ಇಲ್ಲ, ಸಂಬಂಧಿಕರಿಲ್ಲ, ಬಂಧು ಇಲ್ಲ, ಯಾರು ಇಲ್ಲ, ರಸ್ತೆಲ್ ಮಲಗಿದಾರೆ ಅಂದಾಗ ಒಂದು ಲೆಕ್ಕಾಚಾರ. ಬಟ್ ಎಲ್ರು ಇದ್ದಾಗ ಬೀದಿಗೆ ಬೀಳೋದು ಬಹಳ ತಪ್ಪು. ಏನ್ ಹೇಳ್ತೀರಾ ನಿಮ್ ಮಕ್ಳಿಗೆ?
ಇನ್ನೇನು ಹೇಳೋದು?
ಅಲ್ಲ, ಏನ್ ಹೇಳ್ತೀರಿ ಈ ವಿಡಿಯೋ ಮುಖಾಂತರ?
ಹೇಳಿ ಒಂದು ಏನಾದ್ರು.
ಆಗಲೇನಪ್ಪ ನಿಮಗೆ ಹೇಳಿದ್ ಬಿಡಪ್ಪ.
ಈಗ ನಾಳೆ ಏನಾದ್ರು ಹೋಗ್ಬೇಕು ಅಂದ್ರೆ ನಾವು ಮತ್ತೆ ಕಳ್ಸಲ್ಲ.
ಆಯಿತು ಸರ್, ಸರಿ. ನಮ್ಮ ಯಜಮಾನ್ರವ್ರೆ.
ಈಗ ಸಪೋಸ್ ಎಣ್ಣೆ ಗಿಣ್ಣೆ ಬೇಕು ಅಂದ್ರೆ?
ಇಲ್ಲ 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 ಸರ್, ಇಲ್ಲ
ಹ
ಎಣ್ಣೆ ಎಣ್ಣೆ ಸಿಗಲ್ಲ ಅಂತೆ.
ಇಲ್ಲ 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 ಇಲ್ಲ, ದಯವಿಟ್ಟು ಇಲ್ಲ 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 ಇಲ್ಲ
ಅಲ್ಲ, ಯಾಕಂದ್ರೆ ಕೇಳ್ದೆ ನಾನು ಸುಮ್ನೆ ಕೇಳ್ಕೊಬಿಡೋದು ಉತ್ತಮ ಅಲ್ಲ ಆಮೇಲೆ ನೀವು.
ಅಂತಲ್ಲ,
ಇಲ್ಲ ಇಲ್ಲ, ಏನೂ ಇಲ್ಲ ಸರ್.
ಎಣ್ಣೆ ಬೀಡಿ ಗೀಡಿ ಏನು ಸಿಗಲ್ಲ.
ಇರೋ ತನಕ ಅನ್ನ ಊಟ ಬಟ್ಟೆ ಊಟ
ಇಲ್ಲ, ಏನೂ ಇಲ್ಲ ನಮ್ಮದು.
ಏನಿಲ್ಲ, ಇರಗಂಟ ಹೊಟ್ಟೆ ತುಂಬಾ ಊಟ, ಮೈ ತುಂಬಾ ಬಟ್ಟೆ.
ಬೀಡಿ ಸಿಗರೇಟ್ ಏನಿಲ್ಲ ಸರ್. ಹಾಂ, ಬೀಡಿ ಸಿಗರೇಟ್ ಏನಿಲ್ಲ ಸರ್, ಇಲ್ಲ.
ಹಾ, ಏನ್ ಹೇಳ್ತೀರಾ ಅವ್ರು ಇಷ್ಟು ಕಷ್ಟಪಟ್ಟು ಕರ್ಕೊಂಬಂದವ್ರೆ?
ಅವರೇ ಹೇಳ್ತೀವಿ, ಒಳ್ಳೇದು ಮಾಡ್ತಾವ್ರೆ, ಒಳ್ಳೇದು ಮಾಡವ್ರೆ ಸಾಕು.
ಹ್ಮ್
ಮುಂದೆ ಅವರು ಇರ್ತಾರೆ ಬಿಡಿ ಸರ್, ಹೆಚ್ಚು ಕಮ್ಮಿ ಆದರೆ.
ಹ್ಮ್ ಅಲ್ಲ, ಹೆಚ್ಚು ಕಮ್ಮಿ ಆಗದ್ ಬೇಡ ಯಜಮಾನ್ರೆ,
ಬೇಡ, ಇರೋ
ಬೇಡ, ಚೆನ್ನಾಗಿರು
ನಮ್ಮ ಉದ್ದೇಶ.
ತನಕ
ಒಂದೇನೆ.
ಹಾಂ ಹಾಂ, ಆಯಿತು, ಇದ್ದೀನಿ.
ಚೆನ್ನಾಗಿರು.
ಹಾಂ, ಆಯ್ತಣ್ಣ.
ನಿಮ್ಮ ಮಕ್ಳಾಗಿರೋ ನಾವನ್ ಆಗಿದ್ದೀವಿ ಅಷ್ಟೇ.
ಅಣ್ಣ, ನಿಮ್ಗೊಂದು ಅನುಭವ ಆದ್ರೆ, ಈಗ ಅವ್ರ ಮನೆ ಕರ್ಕೊಂಡು ಹೋದ್ರಿ, ಎಲ್ಲ ತುಂಬಿದ ಕುಟುಂಬ, ತುಂಬಾ ಜನ ಬಂದ್ರು ಅಂತ ಹೇಳಿದ್ರಿ. ಬಟ್ ಯಾಕೆ ಅವರು ಇವ್ರನ್ನ ನಿರಾಕರಿಸಿದ್ರು ಅಣ್ಣ?
ಅದು ಇವ್ರಿಗೂ ಹೇಳ್ಬೇಕು ಅಂದ್ರೆ ಒಂದ್ 25 ವರ್ಷದಿಂದ ಅವ್ರ ಮಗಂಗೂ ಇವ್ರಿಗೂ ಸಂಬಂಧ ಇಲ್ಲ, ಹೋಗಿಲ್ಲ.
ಹಾ, ಹೌದೌದು
ಅವ್ರ ಪಾಪ ಇವರು ಮದುವೆ ಆಗಿ ಮಕ್ಳು ಹೊಡ್ಸ್ಬಿಟ್ಟು ಈ ಬಂದ್ಬಿಟ್ಟವ್ರೆ.
ಹೌದು ಹೌದೌದು ಹೌದು ಹೌದು ಹೌದು, ನಿಜ ಬಿಡಿ, ನಾವೀಗ ಮಾತಾಡಕ್ ಆಗಲ್ಲ.
ಅವ್ರಿಗೇನ್ ಅನ್ಬೇಕು ಅನ್ಸ್ಬೇಕು. ಈಗ ಅವ್ರ ಮಕ್ಳು ಸಾಕಕ್ಕೆ, ಇಬ್ರು ಮಕ್ಳು ಸಾಕಿ ಅವರಮ್ಮ ಎಷ್ಟು ಕಷ್ಟಪಟ್ಟಿರ್ಬೇಕು.
ಪಟ್ಟಿರ್ತಾರೆ 100%.
ಯಾರ ಮನೆ ಪಾದ ತೊಳಿತಾರೋ, ಯಾರು ಇದು ಮಾಡ್ತಾರೋ ಅವ್ರು ಅದಕ್ಕೆ ಬೇಜಾರು.
ಹೌದೌದೌದು, ಬೇಜಾರು. ಈಗ ಬಂದವ್ರೆ, ಸೋತ್ ಕಾಲದಲ್ಲಿ ಬಂದವ್ರೆ.
ಈಗ ಬಂದವ್ರೆ
ಅದಕ್ಕೆ ನಾನು ಹೇಳೋದು, ನಾನು ಏನ್ ಹೇಳ್ತೀನಿ, ಫಸ್ಟೇ ನಿಮ್ಗೊಂದು ಮಾತು ಹೇಳ್ದೆ, ನಾವು ಏನು ತಪ್ಪು ಮಾಡಿದ್ರು ಹಿಂದೆ ಒಂದ್ ಕಾಲದಲ್ಲಿ ಇತ್ತಂತೆ ಅಣ್ಣ. ನಾವು ಮಾಡಿದ್ದು ನಮ್ಮ ಮೊಮ್ಮಕ್ಳು ನಮ್ಮ ಮಕ್ಳು ಎಲ್ಲ ಅನುಭವಿಸ್ತಾರೆ, ನಾವು ತಪ್ಪು ಮಾಡ್ಬಿಟ್ರೆ ಮಕ್ಳು ಅನುಭವಿಸ್ತಾರೆ ಅಂತ. ಈಗ ಆ ಸೀನ್ ಇಲ್ಲ.
ಇಲ್ಲ,
ಈಗ ನಾವೇನು ಮಾಡಿದ್ರು ನಾವೇ ಇಲ್ಲೇ ಅನುಭವಿಸೇ ಹೋಗ್ಬೇಕು.
ಇಲ್ಲೇ ಡ್ರ ಇಲ್ಲೇ ಬಹುಮಾನ.
ಇಲ್ಲೇ ಡ್ರಾ ಇಲ್ಲೇ ಬೊಮ್ಮನ್, ಕರೆಕ್ಟ್. ಹಾ, ಏನ್ ಯಜಮಾನ್ರೆ, ನಿಮ್ಮ ತಪ್ಪಿನ ಅರಿವು ಇವತ್ತಾಗಿರ್ಬೋದು, ಬಟ್ ಏನ್
ಹೌದು ಸರ್.
ಅವತ್ತಾಗಿಲ್ಲ, ಮುಗ್ದೋದ ಕಾಲ.
ಪ್ರಯೋಜನ? ಮುಗ್ದೋಯ್ತು, ಕಾಲ ಮುಗ್ದೋಯ್ತು. ಬಟ್ ಆದ್ರೂ ಈ ವಿಡಿಯೋದಲ್ಲಿ ಮಾಡ್ತಿರೋದು, ಈ ವಿಡಿಯೋದಲ್ಲಿ ಈ ವಿಷಯ ಹೇಳ್ತಿರೋದು ಯಾಕೆ ಅಂದ್ರೆ, ಇನ್ ಮುಂದೆ ತಪ್ಪು ಮಾಡ್ಬೇಕು ಅನ್ಕೊಂಡವ್ರಿಗೆ ಒಂದ್ ಪಾಠ ಆಗ್ಲಿ ಅನ್ನೋ ಉದ್ದೇಶ. ಅರ್ಥ ಆಯ್ತಾ? ಬದಲಾಗಿ ಲೈಫು ಏನ್ ಗೊತ್ತಾ, ನಿಮ್ಮ ಹತ್ರ ದುಡ್ಡಿದ್ರೆ, ಆಸ್ತಿ ಇದ್ರೆ, ಅಂತಸ್ತಿದ್ರೆ, ಸಂಬಂಧಿಕರು ಯಾರು ನಿಮ್ಮನ್ನ ಬಿಟ್ಕೊಡಕ್ ರೆಡಿ ಇರಲ್ಲ. ನೀವು ಎಂತ ಕೊಳತ್ ನಾರ್ತಾ ಇದ್ರೆ ಬೇಕಾದ್ರು ನಿಮ್ಮನ್ನ ಮನೆ ಕರ್ಕೊಂಡು ಹೋಗ್ತಾರೆ. ಈಗ ಉದಾಹರಣೆ, ಈ ವ್ಯಕ್ತಿ ಹತ್ರ ಏನಾದ್ರು ಒಂದೆರಡು ಫ್ಲಾಟು, ಒಂದೆರಡು ಕಾರು, ಏನಾದ್ರು 1 ಕೋಟಿ ದುಡ್ಡಿದ್ರೆ ಮುಲಾಜಿಲ್ದಂಗೆ ಇವ್ರನ್ನ ಕರ್ಕೊಂಡೋಗಿ ನಮ್ ಡ್ಯಾಡಿ ಅನ್ಬಿಟ್ಟು ಕಿರೀಟ ಹಾಕ್ಬಿಟ್ಟಿರೋರು. ಬಟ್ ಇದ್ರೆ ಇವತ್ತು ಅವ್ರಿಗೆ ಒಂದು ತುತ್ತು ಅನ್ನ ಬಾಯಿಗೆ ಇಕ್ಕೊಳಕ್ಕೂ ಕಷ್ಟ ಇದೆ. ಏನಣ್ಣ, ಒಂದು ತುತ್ತು ಅನ್ನನ ಬಾಯಿಗಿಕ್ಕೊಳ್ಳೋದಕ್ಕೆ ಕಷ್ಟ ಇದೆ. ಅಂದ್ರೆ ಇಂಥ ಒಂದು ಶಿಕ್ಷೆ ಭಗವಂತ ಯಾಕೆ ಕೊಡ್ತಾನೆ ಅಂದ್ರೆ, ನಾನು ನನ್ಗನ್ಸಿರೋ ಪ್ರಕಾರ ಹೇಳ್ತೀನಿ, ನಮ್ಮ ಕರ್ಮ ಅನುಷ್ಠಾನ ನಾವೇನ್ ಮಾಡ್ತೀವಿ ಅನ್ನೋದು ತುಂಬಾ ಲೆಕ್ಕಾಚಾರ ಆಗುತ್ತೆ ಅಣ್ಣ. ನಾವಿವತ್ತು ಒಳ್ಳೇದ್ ಮಾಡ್ತೀವ, ಕೆಟ್ಟದ್ ಮಾಡ್ತೀವ, ಜನ ನಮ್ಗೆ ಒಳ್ಳೇದು ಅನ್ಬೋದು, ಕೆಟ್ಟದ್ದು ಅನ್ಬೋದು, ಭಗವಂತನ ಹತ್ರ ಮಾತ್ರ 100% ಲೆಕ್ಕ ಇರ್ತದೆ ಇದಕ್ಕೆ. ಅರ್ಥ ಆಯ್ತಾ ಯಜಮಾನ್ರೆ? ನೀವ್ ಇರೋಷ್ಟು ದಿನ ಆಶ್ರಯ ಇದೆ.
ಹೌದು, ಸರಿ, ಆಯಿತು ಆಯಿತು
ನಿಮ್ ಮನೆಯವ್ರು ಬಿಟ್ಟಿರ್ಬೋದು, ನಿಮ್ ಬಂಧುಗಳು ಬಿಟ್ಟಿರ್ಬೋದು ನಿಮ್ಮನ್ನ, ಆದ್ರೆ ಇಲ್ಲಿರ್ತಕ್ಕಂಥ ದೇವ್ರು ಯಾವತ್ತೂ ನಿಮ್ಮನ್ನ ಬಿಡಲ್ಲ. ಆಯ್ತಾ? ಕೊನೆಗಾಲದವರೆಗೂ ಊಟ ಇದೆ, ಆದ್ರೆ ಇರೋ ಗಂಟ ನೆಮ್ಮದಿಯಾಗಿರ್ಬೇಕು ನೀವು ಅಷ್ಟೇ.
ಆಯಿತು ಸರ್.
ನನ್ಗೆ ಮತ್ತೆ ಇವ್ರನ್ನ ಕರ್ಸಿ ಅವ್ರ ಹತ್ರ ಮಾತಾಡ್ಬೇಕು ಅಂದ್ರೆ ನಾನು ಮತ್ತೆ ಫೋನು ಮಾಡಲ್ಲ ಅವ್ರಿಗೆ.
ಇಲ್ಲ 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 ಇಲ್ಲ
ನಾವೇ ಬರ್ತೀವಿ, ಯಾವನ ನೋಡ್ಕೊಂಡು ಹೋಗ್ತೀವಿ.
ನಮ್ದು ನೇರ ನುಡಿ ಅಣ್ಣ.
ಗೊತ್ತಣ್ಣ, ಗೊತ್ತಣ್ಣ,
ಆ ಥರ ಇಲ್ಲ ಸರ್,
ಆ
ಅದು ಗೊತ್ತಿರೋದಕ್ಕೆ ಅಲ್ವಾ ಅಣ್ಣ ಇಲ್ಲಿ ಕರ್ಕೊಂಬಂದಿರೋದು.
ನಾನು ಇವ್ರಿದ್ದಾರೆ ಅನ್ಬಿಟ್ಟು ಬೆಣ್ಣೆ ತರ ಎಲ್ಲ ಮಾತಾಡಲ್ಲ, ನೇರ
ಹಂಗೆ ಮಾಡ್ಕೊಳಕ್ಕಿಲ್ಲ.
ಮಾತಾಡೋದು ಗೊತ್ತಣ್ಣ ಅದು.
ನುಡಿ ನಾನು. ಅವ್ರು ಇಲ್ಲಿ ಬಿಟ್ಟು ಹೋದ್ರೆ ಮುಗ್ದೋಯ್ತು ಅವ್ರದ್ದು. ಇವಾಗ ನೆಕ್ಸ್ಟ್ ಏನಾದ್ರು ಹುಷಾರಿಲ್ವಾ ಕರೆಸ್ತೀನಿ, ಇಲ್ಲ ಏನಾದ್ರು ತೊಂದರೆ ಇತ್ತ ಬರ್ತಾರೆ, ಬೇಕು ನೋಡ್ಬೇಕನ್ಸಿದ್ರೆ ಅವ್ರು ಯಾವಾಗ ಬೇಕಾದ್ರೂ ಬರ್ಬೋದು. ಅರ್ಥ ಆಯ್ತಾ? ಮತ್ ನಾಳೆ ಬೆಳಿಗ್ಗೆ ಬಿದ್ದ ನಾನು ಅವ್ರ ಮನೆಗೆ ಹೋಗ್ಬೇಕು ಅಂದ್ರೂ ನಾವು ಕಳ್ಸಲ್ಲ, ಯಾಕಂದ್ರೆ ಸ್ಟೇಷನ್ ಲೆಟರ್ ಆಗಿದೆ.
ಸರಿ ಸರ್. ಇಲ್ಲ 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 ಸರ್, ಇಲ್ಲ ಇಲ್ಲ, ಆ ಥರ ಮಾಡ್ಕೊಳಕ್ಕಿಲ್ಲ ಸರ್.
ಅರ್ಥ ಆಯ್ತಾ? ಇರ್ತೀರಾ ಇಲ್ಲಿ?
ಇಲ್ಲೇ ಇರ್ತೀನಿ.
ಏನ್ ಹೇಳ್ತೀರಾ ನಿಮ್ಮನ್ನ ಕಷ್ಟಪಟ್ಟು ಕರ್ಕೊಂಬಂದವ್ರೆ?
ಸಂತೋಷ, ಅದು ಒಳ್ಳೇದು ಮಾಡಿದ್ದೀರಾ, ಇದಕ್ಕಿಂತ ಇನ್ನೇನು ಭಗವಂತ ಚೆನ್ನಾಗಿಟ್ಟಿರ್ಲಿ.
ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ತಪ್ಪದೆ ಶೇರ್ ಮಾಡಿ. ಕನಿಷ್ಠ ಪಕ್ಷ ಈ ವಿಡಿಯೋ ನೋಡಿ ಬದಲಾಗೋರಂತೂ ಬದಲಾಗ್ಲಿ, ಬದಲಾಗದಿದ್ರೆ ಅದು ಅವ್ರ ಹಣೆ ಬರ, ಏನೂ ಮಾಡೋಕ್ಕಾಗಲ್ಲ. ಆದ್ರೆ ಕೊನೆಯದಾಗಿ ಅವ್ರ ಮಕ್ಳ ಹತ್ರ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಇವ್ರು ಒಳ್ಳೆಯವರ ಕೆಟ್ಟವರ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇಲ್ಲ, ಆಮೇಲೆ ನೀವು ಒಳ್ಳೆಯವರ ಕೆಟ್ಟವರ ಅಂತಲೂ ನಾನು ನಿಮ್ಗೆ ಜಡ್ಜ್ ಮಾಡ್ತಾ ಇಲ್ಲ. ಸೊ ಕೊನೆ ಪಕ್ಷ ತಂದೆನ ಕಳ್ಕೊಳ್ಳೋಕೆ ಟ್ರೈ ಮಾಡಬೇಡಿ. ಕೊನೆ ಪಕ್ಷ ಸಾಯುವಂಥ ಟೈಮಲ್ಲಿ ಒಂದು ಲೋಟ ನೀರಾದ್ರೂ ಕೊಟ್ಟರೆ ಅದಕ್ಕೆ ನಿಮ್ಗೆ ಕೋಟಿ ಪುಣ್ಯ ಬರುತ್ತೆ. ಸೊ ದಯವಿಟ್ಟು ಅರ್ಥ ಮಾಡಿಕೊಂಡು ಯಾರಾದ್ರೂ ಇದ್ರೆ ಅವ್ರ ಮಕ್ಕಳು ದಯವಿಟ್ಟು ಬಂದು ಕರ್ಕೊಂಡೋಗಿ. ಎಲ್ರಿಗೂ ನಾನು ಮನವಿ ಮಾಡ್ಕೊಂತೀನಿ, ಎಲ್ರಿಗೂ ಒಳ್ಳೇದಾಗ್ಲಿ. ಶನೇಶ್ವರ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ. ಸರ್, ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲ ನಾವು ನಿಮ್ಮ ಇದ್ರೊಳಗೆಲ್ಲ ನೋಡಿದ್ದೀವಿ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೊಂತೀರಾ, ಭಾರಿ ನಮಗೆ ಇಷ್ಟ ಆಯಿತು.
ಹಾ
ಅದರಿಂದ ನಾವು ಎಲ್ಲ ಸಜೆಷನ್ ಮಾಡಿದ್ದು ಇಲ್ಲಿ, ಅದರಿಂದ ನಾವು ಇಲ್ಲಿಗೆ ಇದು ಮಾಡಿದ್ದೀವಿ.
ಹ್ಮ್ ಹ್ಮ್ thank you. ನೀವೇನು ಹೇಳ್ತೀರಾ sir?
Sir, ನಿಮ್ಮದು ಫೇಸ್ಬುಕ್ಕಲ್ಲೆಲ್ಲ ಫಾಲೋಅಪ್ ಮಾಡ್ತಾ ಇರ್ತೀನಿ, ನಿಮ್ಮ ವಿಡಿಯೋಸ್ ನೋಡ್ತಾ ಇರ್ತೀನಿ, ಎಲ್ಲ ಭಾಳ ಒಳ್ಳೆಯದು. ಒಟ್ಟಿನಲ್ಲಿ ಏನಾದರೂ ನಿಮ್ದು ಏನಾದ್ರು ಕಡ್ಡಿ ನೇರ ನುಡಿ, ಯಾರಿಗೆ ಇಷ್ಟ ಆಗಲಿ ಇಷ್ಟ ಆಗಲ್ಲ ಇರಲಿ, ಏಕ್ ಮಾರು ದೋ ತುಕ್ಟಾನಾಗ ಮಾತಾಡ್ತೀರಾ.
Thank you,
ಇನ್ನು ಆರೋಗ್ಯದ ಬಗ್ಗೆ ಮಾತ್ರ ಕಾಳಜಿ ಚೆನ್ನಾಗಿ ತಗೊಂತೀರಾ.
thank you sir,
ಅಜ್ಜಿದ ವಿಷಯದಲ್ಲಿ ಮಾತ್ರ ನಿಮ್ಮನ್ನು ಮಾತ್ರ ವಾಟ್ಸಪ್ ಮಾಡ್ತೀನಿ ಸರ್.
thank you, thank you sir, thank you,
ಅಜ್ಜಿ ವಿಷಯದಲ್ಲಿ ಮಾತ್ರ, ಅಜ್ಜಿಗೋಸ್ಕರ ನೀವು ಮೊಮ್ಮಗೊಂಥರ ಅದೇ ಊರಲ್ಲಿ ಹೋಗಿ ನೀವು ಗೋರಿ ಕಟ್ಟಿಸಿ ಅಲ್ಲೇ ಕಾರ್ಯ ಮಾಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀರ, ನಮ್ಗೆ ಭಾಳ ಖುಷಿ. ನಾನು ನಮ್ಮ ಮಿಸ್ಸಸ್ ಮಾತ್ರ ಯಾವಾಗಲೂ ನಿಮ್ಮ ಬಗ್ಗೆ ಮಾತಾಡ್ತಲೇ ಇರ್ತೀವಿ ನಾವು.
thank you, thank you sir, thank you. ಇಲ್ಲಿ ಆರಾಮಾಗಿರ್ತಾರೆ ಅಂತ ನಾನು ಭಾವಿಸ್ತೀನಿ ಸರ್. ಬಟ್ ಊಟ ತಿಂಡಿಗಂತೂ ಕೊರತೆ ಇಲ್ಲ. ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದರೆ ದಯವಿಟ್ಟು ಸ್ಪಂದಿಸಿ, ಯಾಕಂದ್ರೆ ಇಲ್ಲಿ ಯಾರನ್ನೂ ಮೆಚ್ಚೋದಕ್ಕೆ ನಾನು ಮಾಡ್ತಾ ಇಲ್ಲ.
ಮಾಡ್ತಲ್ಲ ಗೊತ್ತು.
ಅರ್ಥ ಆಯ್ತಾ? ನಾನು ಕಷ್ಟಕ್ಕೆ ಸ್ಪಂದಿಸ್ಬೇಕು, ಸ್ಪಂದಿಸ್ತಾ ಇದ್ದೀನಿ ಅಷ್ಟೇ. ಸೊ ಅವ್ರ ಮಕ್ಕಳು ಬಿಟ್ರು ನಾನು ಅಂಥವ್ರನ್ನ ನಾನು ಕೈ ಬಿಡಲ್ಲ ಸರ್. ನನಗೆ ಬೇಕಾಗಿರೋದು ಸ್ಟೇಷನ್ ಲೆಟ್ರ್ ಒಂದೇ, ಅವ್ರ ಅನಾಥ station letter. Thank you so much. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.